ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಕ್ಷಯ ತೃತೀಯ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾವು ನೀವೆಲ್ಲ ಅತಿ ಕಾತುರದಿಂದ, ಅತಿ ಒಂದು ಆಸಕ್ತಿಯಿಂದ, ಅತೀವ ಸಂತೋಷದಿಂದ ಕಾಯುತ್ತಿರುವಂತಹ ಅಕ್ಷಯ ತೃತೀಯ ಹಬ್ಬ ಬಂದೇ ಬಿಡ್ತಾ ಇದೆ. ಹಾಗಾದ್ರೆ ಎಪ್ರೀಲ್ ತಿಂಗಳಲ್ಲಿ ಅಕ್ಷಯ ತೃತೀಯ ಹಬ್ಬ ಯಾವ ದಿವಸ ಇದೆ? ಅಕ್ಷಯ ತೃತೀಯ ಪೂಜೆ ಮಾಡುವಂತಹ ಶುಭ ಮುಹೂರ್ತ ಯಾವುದು? ಆ ದಿನ ಬಂಗಾರವನ್ನ ಕೊಳ್ಳಲೇಬೇಕಾ? ಬಂಗಾರ ಕೊಳ್ಳದಿದ್ದರೆ ಯಾವ ವಸ್ತುವನ್ನ ಖರೀದಿ ಮಾಡಬೇಕು? ಹೀಗೆ ಅದರ ಪೂರ್ತಿ ವಿವರಣೆಗಳನ್ನ ನಾನು ಇನ್ನು ಮೇಲಿಂದ ಪ್ರತಿ ದಿವಸ ಸಂಚಿಕೆಯಲ್ಲಿ ಹೇಳ್ತಾ ಬರ್ತೀನಿ. ವಿಶೇಷವಾಗಿ ಇವತ್ತಿನ ಸಂಚಿಕೆಯಲ್ಲಿ ಅಕ್ಷಯ ತೃತೀಯ ಹಬ್ಬ ಸುಮಾರು ಜನರಿಗೆ ಗೊತ್ತಿಲ್ಲದಂತಹ ರಹಸ್ಯಗಳನ್ನ ಹೇಳ್ತೀನಿ. ಈ ಅಕ್ಷಯ ತೃತೀಯ ಹಬ್ಬದ ರಹಸ್ಯಗಳನ್ನ ತಿಳಿದುಕೊಂಡ್ರೇನೆ ಸಾಕು, ನಮ್ಮ ಜೀವನದಲ್ಲಿ ಸಾಕಷ್ಟು ಖುಷಿ ನೆಮ್ಮದಿ ಬರುತ್ತೆ ಅಂತ ಹೇಳಲಾಗುತ್ತೆ. ಅಂತಹ ರಹಸ್ಯಗಳನ್ನ, ಅಕ್ಷಯ ತೃತೀಯ ಹಬ್ಬದ ಮುಹೂರ್ತ, ಇನ್ನೂ ಹಲವಾರು ಕುತೂಹಲಗಳನ್ನ ಬಿಚ್ಚಿಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲನೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿಗೆ ಬಂದಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಈಗಲೇ ಬೆಲ್ ಐಕಾನ್ ಕಾಣಿಸುತ್ತೆ, ಹೊಸ ವೀಕ್ಷಕರಾಗಿದ್ರೆ ಅದನ್ನ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಅಕ್ಷಯ ತೃತೀಯ ವೀಕ್ಷಕರೇ, ಅಕ್ಷಯ ತೃತೀಯ ವಿಶೇಷವಾಗಿ ಹೆಸರಲ್ಲೇ ನೋಡಿ, ಅಕ್ಷಯ ಎಂದಿಗೂ ಕ್ಷಯವಾಗದಂತಹ, ಅಂದರೆ ಯಾವತ್ತಿಗೂ ಕೂಡ ಬಡತನ ಬರೋದಿಲ್ಲ, ಯಾವತ್ತಿಗೂ ಕೂಡ ದರಿದ್ರತನ ಬರೋದಿಲ್ಲ, ಯಾವತ್ತಿಗೂ ಕೂಡ ಕಷ್ಟ ಬರೋದಿಲ್ಲ. ಹೆಸರಲ್ಲೇ ಅಕ್ಷಯ ಇದೆ. ಅಕ್ಷಯ ಅಂದ್ರೆ ಸಾಕಷ್ಟು ಹೇರವಳ ಹೇರಳವಾದಂತಹ ಸಂಪತ್ತು, ಅಪಾರ, ಅಗಣಿತ, ಅಪರಿಮಿತ ಸುಖ, ಸಂಪತ್ತು, ಹಣ, ಧನಕನಕ ಸ ಎಲ್ಲಾ ಕೊಡುವಂತಹ ದಿನ ಅಕ್ಷಯ ತೃತೀಯ. ಈ ಅಕ್ಷಯ ತೃತೀಯ ಹಬ್ಬದ ದಿನ ಯಾವೆಲ್ಲ ಇನ್ಸಿಡೆಂಟ್ಸ್, ಘಟನೆಗಳು ನಡೆದಿವೆ ಅನ್ನೋದನ್ನ ನೀವು ತಿಳ್ಕೊಂಡ್ಬಿಟ್ರೆ ತುಂಬಾ ಅಚ್ಚರಿ ಆಗುತ್ತೆ ನಿಮಗೆ. ಹಾಗಾಗಿ ಅಕ್ಷಯ ತೃತೀಯ ಹಬ್ಬದ ದಿನ ಯಾವ ಘಟನಾವಳಿಗಳು ನಡೆದಿವೆ ಅನ್ನೋದನ್ನ ನೀವು ಮೊದಲಿಗೆ ಅರ್ಥ ಮಾಡ್ಕೋಬೇಕು. ನೋಡಿ, ಅವತ್ತು ಸಾಡೆ ತೀನಿ ಮುಹೂರ್ತ ಇರುತ್ತೆ. ಅಕ್ಷಯ ತೃತೀಯ ಹಬ್ಬದ ದಿನ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ, ಆ ಕೆಲಸ ಫೇಲ್ ಆಗೋದೇ ಇಲ್ಲ. ನೂರಕ್ಕೆ ನೂರಲ್ಲ, ಸಾವಿರ ಪಟ್ಟು ಸಕ್ಸಸ್ ಆಗುತ್ತೆ. ಕಾಯ್ತಾ ಇರ್ತಾರೆ ಜನ, ಅಕ್ಷಯ ತೃತೀಯ ಬರ್ಲಿ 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 ಅಂತ.
ಮನೆ ಕೊಂಡುಕೊಳ್ಳುವವರು, ಸೈಟ್ ಕೊಂಡುಕೊಳ್ಳುವವರು, ವಾಹನ ಕೊಂಡುಕೊಳ್ಳುವವರು, ಬುಕಿಂಗ್ ಮಾಡ್ಕೊಳ್ಳೋರು, ಭೂಮಿ ಭೂಮಿ ಪೂಜೆ ಮಾಡೋರು, ಬಂಗಾರ ಖರೀದಿ ಮಾಡೋರು, ಬೆಳ್ಳಿ ಖರೀದಿ ಮಾಡೋರು. ತುಂಬಾ ಶ್ರೇಷ್ಠ ದಿನ. ಮದುವೆ ಕೂಡ ಬೇಕು ಅಂತ ಆ ದಿವಸ ಆಗ್ತಾರೆ, ದಾಂಪತ್ಯ ಚೆನ್ನಾಗಿರ್ಲಿ ಅಂತ ಹೇಳಿ. ಇನ್ನೆಲ್ಲ ಇನ್ನೂ ಸಾಕಷ್ಟು ರಹಸ್ಯ ಇದೆ, ಒಂದೊಂದೇ ಬಿಚ್ಚಿಡ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಅಕ್ಷಯ ತೃತೀಯ ದಿವಸ ನಾಲ್ಕು ಯುಗಗಳು ಏನು ಅಂತ ಹೇಳ್ತೀವಿ ನಾವು. ಆ ನಾಲ್ಕು ಯುಗಗಳಲ್ಲಿ ಎರಡನೇ ಯುಗವಾದಂತಹ ತ್ರೇತಾಯುಗ ಆರಂಭವಾದಂತಹ ದಿನ ಅಕ್ಷಯ ತೃತೀಯ ದಿನ. ಇನ್ನ ಶ್ರೀಕೃಷ್ಣನ ಸಹೋದರನಾದ ಬಲರಾಮನ ಜನ್ಮದಿನವೂ ಹೌದು. ಹಾಗಾಗಿ ಕೃಷಿಕರು, ನಮ್ಮ ರೈತರು ಬಲರಾಮನ ಆಯುಧವಾಗಿರುವಂತಹ ನೇಗಿಲನ್ನ ಭಕ್ತಿ ಶ್ರದ್ಧೆ ಭಾವದಿಂದ ಪೂಜೆ ಮಾಡುವಂತಹ ದಿನ. ಇನ್ನ ಸಮುದ್ರ ಮಂಥನಕ್ಕೂ ಅಕ್ಷಯ ತೃತೀಯ ಹಬ್ಬಕ್ಕೂ ನೇರವಾದಂತಹ ಸಂಬಂಧ ಇದೆ ವೀಕ್ಷಕರೇ. ಯಾಕೆಂದ್ರೆ ಆ ಅಕ್ಷಯ ತೃತೀಯ ಹಬ್ಬದ ದಿನವೇ ಮಾತೆ ಮಹಾಲಕ್ಷ್ಮಿ ಆ ಒಂದು ಸಮುದ್ರ ಮಂಥನದ ದಿನದಂದು ಪ್ರಕಟವಾದದ್ದು, ಒಂದು ಪ್ರತ್ಯಕ್ಷವಾದದ್ದು. ಹಾಗಾಗಿ ಅವತ್ತಿನ ದಿನ ಲಕ್ಷ್ಮೀ ಪೂಜೆಗೆ, ಬಂಗಾರಕ್ಕೆ, ಬೆಳ್ಳಿಗೆ, ಸಂಪತ್ತಿಗೆ ಹೀಗೆ ಸಾಕಷ್ಟು ನೇರ ಸಂಬಂಧ ಇದೆ. ಅಷ್ಟೇ ಅಲ್ಲ, ಪಾಂಡವರಿಗೆ ಶ್ರೀಕೃಷ್ಣ ಒಂದು ಅಕ್ಷಯ ಪಾತ್ರೆಯನ್ನ ಕೊಡ್ತಾನೆ. ಆ ಅಕ್ಷಯ ಪಾತ್ರೆಯನ್ನ ಸ್ವೀಕಾರ ಮಾಡಿದಂತ ದ್ರೌಪದಿ ಅದರಲ್ಲಿ ಅಡಿಗೆ ಮಾಡೋದಕ್ಕೆ ಶುರು ಮಾಡಿದಾಗ ಆ ಅಡುಗೆ ಖಾಲಿ ಆಗೋದೇ ಇಲ್ಲ. ಸಾವಿರ ಲಕ್ಷ ಕೋಟಿ ಎಷ್ಟು ಜನ ಬಂದರೂ ಕೂಡ ಹೊಟ್ಟೆ ತುಂಬಿಸುವಂತ ಅಕ್ಷಯ ಪಾತ್ರೆ ಅದು. ಆ ಪಾಂಡವರಿಗೆ ಅಕ್ಷಯ ಪಾತ್ರೆ ಕೊಟ್ಟಂತ ದಿನವೇ ಅಕ್ಷಯ ತೃತೀಯ ಹಬ್ಬ. ಅಷ್ಟೇ ಅಲ್ಲ, ಬದರಿಯಲ್ಲಿ ಈ ಶುಭ ದಿನದಂದು ಮಂದಿರದ ಒಂದು ದ್ವಾರವನ್ನ ತೆಗಿತಾರೆ. ನಾರಾಯಣನ ಒಂದು ಕೃಪೆಗೆ ಪಾತ್ರರಾಗೋದಕ್ಕೆ ಅವಕಾಶವನ್ನ ಮಾಡಿಕೊಡುವಂತಹ ದಿನ. ಜಗತ್ತಿನ ಶ್ರೇಷ್ಠ ಆಚಾರ್ಯರಾದಂತಹ ಶಂಕರ ಭಗವತ್ಪಾದರು, ಶಂಕರಾಚಾರ್ಯರು, ಈ ದಿವಸ ಒಂದು ವಿಶೇಷ ಕಥೆ ಇದೆ ವೀಕ್ಷಕರೇ. ನೋಡಿ, ಅವರು ಒಂದು ಒಂದು ಭಿಕ್ಷಾಟನಾರ್ಥವಾಗಿ ಒಂದು ಮಹಿಳೆಯ ಮನೆ ಮುಂದೆ ಹೋಗಿ ನಿಲ್ತಾರೆ. ಆಗ ಆ ಮಹಿಳೆಗೆ ತುಂಬಾ ಬಡತನ, ಮನೆಯಲ್ಲಿ ತಿನ್ನೋದಕ್ಕೆ ಒಂದು ನೆಲ್ಲಿಕಾಯಿ ಬಿಟ್ರೆ ಬೇರೆ ಏನೂ ಇರೋದಿಲ್ಲ. ಆ ತಾನು ತಿನ್ನೋದಕ್ಕೆ ಇಟ್ಟುಕೊಂಡಂತಹ ನೆಲ್ಲಿಕಾಯಿಯನ್ನ ಶಂಕರ ಭ ಭಗವತ್ಪಾದ ಭಗವತ್ಪಾದರಿಗೆ ಒಂದು ದಾನದ ರೂಪದಲ್ಲಿ, ಒಂದು ಭಿಕ್ಷೆಯ ರೂಪದಲ್ಲಿ ನೀಡುವಂಥದ್ದು. ಆಗ ಶಂಕರಾಚಾರ್ಯರಿಗೆ ಎಷ್ಟು ಖುಷಿಯಾಗತ್ತೆ ಅಂದ್ರೆ, ಮಾತೆ ಮಹಾಲಕ್ಷ್ಮಿಯನ್ನ ಸಾಕ್ಷಾತ್ ಅಲ್ಲೇ ಪ್ರಾರ್ಥನೆ ಮಾಡಿ ಕನಕಧಾರ ಸ್ತೋತ್ರವನ್ನ ರಚನೆ ಮಾಡಿ ಅದರ ಮುಖಾಂತರ ಪ್ರಾರ್ಥನೆ ಮಾಡ್ಕೋತಾರೆ. ಅಮ್ಮ ಮಹಾಲಕ್ಷ್ಮಿ, ಈ ಮಹಿಳೆಯ ಹೊಟ್ಟೆಗೆ, ಈ ಮನೆಯ ಸದಸ್ಯರಿಗೆ ತಿನ್ನೋದಕ್ಕೆ ಏನೂ ಇಲ್ಲ, ಒಂದು ನೆಲ್ಲಿಕಾಯಿ ಇದೆ, ಅದನ್ನು ಕೂಡ ನನಗೆ ದಾನದ ರೂಪದಲ್ಲಿ ನೀಡಿದ್ಲಲ್ಲ, ಎಂತಹ ಮಹಾನ್ ಒಂದು ವಿಶೇಷ ಕಾರ್ಯ ಇದು. ದಯಮಾಡಿ ಈ ಮನೆಯ ಮೇಲೆ ಮಹಿಳೆಯ ಒಂದು ಬಾಳಿಗೆ, ಬದುಕಿಗೆ ಬಂಗಾರದ ಮಳೆಯನ್ನು ಸುರಿಸು ಅಂತ ಹೇಳಿದಾಗ ಮಾತೆ ಮಹಾಲಕ್ಷ್ಮಿ ಆ ಒಂದು ಬಡ ಮಹಿಳೆಯ ಮನೆಯ ಮೇಲೆ ಬಂಗಾರದ ಮಹಿಳೆ ಮಳೆ ಚಿನ್ನದ ನೆಲ್ಲಿಕಾಯಿಯ ಮಳೆ ಸುರಿಸಿದಂತಹ ದಿನ. ಶಂಕರಾಚಾರ್ಯರು ಕನಕಧಾರ ಸ್ತೋತ್ರ ರಚನೆಯನ್ನ ಮಾಡಿದಂತಹ ದಿನ. ಯಾರು ಪ್ರತಿದಿನ ಈ ಕನಕಧಾರ ಸ್ತೋತ್ರವನ್ನ ಕೇಳ್ತೀರಿ ಅವರ ಮನೆ ಆ ಒಂದು ಜೀವನದಲ್ಲಿ ಸಾಕ್ಷಾತ್ ಬಂಗಾರದ ಮಳೆ, ಅಂದರೆ ಸಾಕಷ್ಟು ಹಣಕಾಸಿನ ಒಂದು ಮಳೆ ಆಗುವಂಥದ್ದು. ನಿಮಗೆ ಕನಕಧಾರ ಸ್ತೋತ್ರ ಬೇಕು ಅಂದ್ರೆ ಜೀತ್ ಮೀಡಿಯಾದಲ್ಲಿದೆ, ಟೈಪ್ ಮಾಡಿ ಜೀತ್ ಮೀಡಿಯಾ ಕನಕಧಾರ ಅಂತ ಬರುತ್ತೆ, ಅದನ್ನು ಕೇಳಿ ಪ್ರತಿದಿನ. ಇನ್ನ ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಕ್ರಾಂತಿಯನ್ನ ಮೊಳಗಿಸಿದ್ದಂತಹ ವಚನ ಜ್ಯೋತಿ ಜಗಜ್ಯೋತಿ ಬಸವಣ್ಣವರು ಜನಿಸಿದ್ದು ಇದೇ ದಿನ ಅಂತ ಹೇಳ್ತಾರೆ. ನೋಡಿ, ಮೈ ಜುಮ್ಮೆನ್ನುತ್ತೆ ಎಂತಹ ಘಟನೆಗಳು ನಡೆದಂತಹ ದಿನ ಇದು. ಇನ್ನ ವಿಷ್ಣುವಿನ ಆರನೆಯ ಅವತಾರ ಪರಶುರಾಮ ಅವತಾರ ಆದಂಥದ್ದು ಅಕ್ಷಯ ತೃತೀಯ ದಿನ. ಇನ್ನ ನೋಡಿ, ಭಗೀರಥ ಹೇಳ್ತಾರಲ್ಲ, ಭಗೀರಥ ಪ್ರಯತ್ನ ಅಂತ. ಭಗೀರಥ ಸಾಕ್ಷಾತ್ ಗಂಗಾ ಮಾತೆಯನ್ನ, ಗಂಗಾ ನದಿ ಗಂಗಾ ಮಾತೆಯನ್ನ ಭೂಮಿಗೆ ಕರೆತಂದಿದ್ದಂತಹ ದಿನ ಅಕ್ಷಯ ತೃತೀಯ ದಿನ. ಇನ್ನ ಕುಬೇರ ಸಂಪತ್ತಿಗೆ ಒಡೆಯ, ಕುಬೇರನನ್ನ ಸಂಪತ್ತಿಗೆ ಖಜಾನೆಗೆ ಒಡೆಯ ಅಂತ ಪರಮೇಶ್ವರ ನೇಮಕ ಮಾಡಿದಂತಹ ದಿನ ಅಕ್ಷಯ ತೃತೀಯ ದಿನ. ಇನ್ನ ಸುಧಾಮ ತುಂಬಾ ಬಡ ಬ್ರಾಹ್ಮಣ, ಆತ ಕೃಷ್ಣನ ಆತ್ಮೀಯ ಗೆಳೆಯ. ಕೃಷ್ಣನನ್ನ ಹೋಗಿ ಭೇಟಿ ಮಾಡಿಕೊಂಡು ಆತನಿಂದ ಏನಾದರೂ ಸಹಾಯ ಕೇಳೋಣ ಅಂತ ಹೋಗಕ್ಕೆ ನಿರ್ಧಾರ ಮಾಡಿದಂತಹ ದಿನ ಅಕ್ಷಯ ತೃತೀಯ ದಿನ. ಹೋಗ್ತಾನೆ ಸುಧಾಮ ಶ್ರೀಕೃಷ್ಣನ ಬಳಿಗೆ ಹೋಗ್ಬಿಟ್ಟು, ನನಗೆ ಈ ತರ ಒಂದ್ ಸ್ವಲ್ಪ ತೊಂದರೆ ಇದೆ, ಏನಾದರೂ ಸಹಾಯ ಮಾಡು ಅಂತ ಕೇಳಿದಾಗ ಶ್ರೀಕೃಷ್ಣ ಆತನ ಮೇಲೆ ಬಂಗಾರದ ಮಳೆಯನ್ನ ಸುರಿಸಿ ಆತನ ಜೀವನವನ್ನೇ ಪಾವನ ಮಾಡಿದಂತಹ ದಿನ. ಸುಧಾಮ ಶ್ರೀಕೃಷ್ಣನನ್ನ ಭೇಟಿ ಮಾಡಕ್ ಹೋದಾಗ ಏನು ತಗೊಂಡು ಹೋಗಿರ್ತಾನೆ ಅಂದ್ರೆ ಅವಲಕ್ಕಿಯನ್ನ ತಗೊಂಡು ಹೋಗಿರ್ತಾನೆ, ಅವಲಕ್ಕಿ ಬೆಲ್ಲ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ನಮ್ಮ ಕೈಯಲ್ಲಿ ತುಂಬಾ ಕಷ್ಟ ಇದೆ ಅಂದಾಗ್ಲೂ ಕೂಡ ಸ್ವಲ್ಪ ಅವಲಕ್ಕಿ ಬೆಲ್ಲವನ್ನ ಇಟ್ಟರು ಕೂಡ ಶ್ರೀಕೃಷ್ಣನ ಸಂಪೂರ್ಣ ಆಶೀರ್ವಾದ ಆಗತ್ತೆ. ಅಂತ ಪರಮ ಪವಿತ್ರ ದಿನ ಈ ದಿನ. ಬಂಗಾರ ಬೆಳ್ಳಿ ಖರೀದಿ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಬಂಗಾರ ಬೆಳ್ಳಿ ಖರೀದಿ ಮಾಡಲಿಕ್ಕೆ ಶಕ್ತಿ ಇಲ್ಲದಂತವರು ಬೇರೆ ವಸ್ತುವನ್ನು ಕೂಡ ಖರೀದಿ ಮಾಡಬಹುದು. ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇನ್ನ ಆ ದಿನ ನೋಡಿ, ದಾನ ಧರ್ಮಗಳಿಗೆ ಬಹಳ ವಿಶೇಷ ಮಹತ್ವ ಕೊಡಬೇಕು ಅಂತ ಹೇಳ್ತಾರೆ. ಯಾರು ಅಕ್ಷಯ ತೃತೀಯ ದಿನ ದಾನ ಧರ್ಮವನ್ನ ಮಾಡ್ತಾರೆ, ಅವರ ಜೀವನದಲ್ಲಿ ಹಣ, ಸಂಪತ್ತು, ಧನ, ಕನಕ, ಊಟ, ಐಶ್ವರ್ಯ, ಬಟ್ಟೆ, ವಾಹನ ಯಾವುದಕ್ಕೂ ಕೊರೆಯಾಗೋದಿಲ್ಲ. ತುಂಬಾ ವಿಶೇಷತೆ ಇದೆ, ಅದರ ಬಗ್ಗೆ ಕೂಡ ಹೇಳ್ತಾ ಹೋಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ವಿಶೇಷವಾಗಿ ಇನ್ವೆಸ್ಟ್ಮೆಂಟ್ಸ್, ಇನ್ವೆಸ್ಟ್ಮೆಂಟ್ಗಳಲ್ಲಿ ಆ ದಿನ ಹೂಡಿಕೆ ಮಾಡಿದ್ರೆ, ಆದರೆ ಮನೆ ಕೊಂಡುಕೊಳ್ಳುವಂಥದ್ದು. ಇನ್ವೆಸ್ಟ್ಮೆಂಟ್ ಅಂದ್ರೆ ಹಣದ ಇನ್ವೆಸ್ಟ್ಮೆಂಟ್ ಬೇರೆ ರೀತಿ ಅಂತ ಅರ್ಥ ಮಾಡ್ಕೋಬೇಡಿ. ಭೂಮಿ ಮೇಲೆ, ಬಂಗಾರದ ಮೇಲೆ, ಈ ರೀತಿಯಾಗಿ ಯಾವುದು ಸೇಫ್ ಆಗಿರುತ್ತೆ, ಯಾವುದು ಹೆಚ್ಚಿನ ಲಾಭ ಕೊಡುತ್ತೆ. ಪ್ರಾಪರ್ಟಿ ಖರೀದಿ ಮಾಡುವಂಥದ್ದು, ಆಮೇಲೆ ಒಂದು ವಾಹನ ಕೊಳ್ಳುವಂಥದ್ದು, ಹೀಗೆ ಅದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಇನ್ನ ಮ್ಯಾರೇಜ್ ಸೆರೆಮನಿ ಅಂತ ಹೇಳ್ತಾರೆ, ವಿವಾಹ ಸಂದರ್ಭಗಳು, ವಿವಾಹ ಶುಭ ಕೆಲಸಗಳನ್ನ ಆ ದಿನ ಮಾಡ್ತಾರೆ. ಭೂಮಿ ಕೊಳ್ಳುವುದು, ಭೂಮಿ ಪೂಜೆ ಮಾಡುವಂಥದ್ದು ಸಾಕಷ್ಟು ಇರುತ್ತೆ. ಶುಭ ಮುಹೂರ್ತ, ಲಕ್ಷ್ಮೀ ವಿಷ್ಣುವಿನ ಆರಾಧನೆ ಹೆಚ್ಚಿನ ಶುಭ ಫಲ ತರುತ್ತೆ. ಅದೇ ರೀತಿ ಹೊಸ ಬಟ್ಟೆ ಇರಬಹುದು, ಪಾತ್ರೆಗಳು, ಹಿತ್ತಾಳೆ, ಈ ರೀತಿಯಾದಂತಹ ಲೋಹ ಖರೀದಿಗೂ ಕೂಡ ಶುಭ ದಿನ. ಈಗ ಮುಂದೆ ಬರುವಂತಹ ದಿನಗಳಲ್ಲಿ ಇನ್ನು ನೋಡಿ, ಏಪ್ರಿಲ್ ಮೂವತ್ತಕ್ಕೆ ಅಕ್ಷಯ ತೃತೀಯ ಇದೆ. ಶುಭ ಮುಹೂರ್ತವನ್ನು ಕೂಡ ನಾನು ಇವತ್ತು ನಿಮಗೆ ರಿವೀಲ್ ಮಾಡ್ತೀನಿ. ಯಾವ ಶುಭ ಗಳಿಗೆಯಲ್ಲಿ ಪೂಜೆ ಮಾಡಿದ್ರೆ ನಮ್ಮ ಜೀವನವೇ ಬದಲಾಗುತ್ತೆ, ಭಾಗ್ಯವೇ ಬದಲಾಗುತ್ತೆ ಅನ್ನೋದನ್ನ ಹೇಳ್ತೀನಿ. ಆದರೆ ವಿಶೇಷವಾಗಿ ವೀಕ್ಷಕರೇ, ಅಕ್ಷಯ ತೃತೀಯ ನೋಡಿ, ಇಪ್ಪತ್ತೊಂಬತ್ತು ಏಪ್ರಿಲ್ ಇಪ್ಪತ್ತೊಂಬತ್ತನೆಯ ತಾರೀಕಿಗೆ ನಿಮಗೆ ಅಕ್ಷಯ ತೃತೀಯ ತಿಥಿ ಆರಂಭ ಆಗತ್ತೆ. ಏಪ್ರಿಲ್ ಇಪ್ಪತ್ತೊಂಬತ್ತು. ಎಲ್ಲರೂ ಏನ್ ಹೇಳ್ತಾರೆ? ಏಪ್ರಿಲ್ ಮೂವತ್ತಕ್ಕೆ ಅಕ್ಷಯ ತೃತೀಯ, ಏಪ್ರಿಲ್ ಮೂವತ್ತಕ್ಕೆ ಅಕ್ಷಯ ತೃತೀಯ ಅಂತ ಹೇಳ್ತಾರೆ. ಆದರೆ ಏಪ್ರಿಲ್ ಇಪ್ಪತ್ತೊಂಬತ್ತನೆಯ ಸಂಜೆ ಐದು ಮೂವತ್ತೊಂದಕ್ಕೆ ನಿಮಗೆ ಶುಭ ಮುಹೂರ್ತ ಆರಂಭ ಆಗತ್ತೆ ಅಕ್ಷಯ ತೃತೀಯ. ಯಾರು ಬಂಗಾರವನ್ನು ಕೊಳ್ಳೋದಕ್ಕೆ ಪ್ಲಾನ್ ಮಾಡಿದ್ದೀರಿ ಅವರು ಏಪ್ರಿಲ್ ಇಪ್ಪತ್ತೊಂಬತ್ತು ಸಾಯಂಕಾಲ ಐದು ಮೂವತ್ತೊಂದರ ನಂತರ ಕೊಂಡರೆ ಬಹಳ ಶುಭ. ಇನ್ನ ಅಕ್ಷಯ ತೃತೀಯ ತಿಥಿ ಏಪ್ರಿಲ್ ಮೂವತ್ತು ಮಧ್ಯಾಹ್ನ ಎರಡು ಹನ್ನೆರಡರವರೆಗೆ ಇರುತ್ತೆ. ಇನ್ನ ಪೂಜಾ ಮುಹೂರ್ತ ಅಂತ ಬಂದಾಗ ಅಕ್ಷಯ ತೃತೀಯದ್ದು ಬೆಳಗ್ಗೆ ಐದು ಐವತ್ನಾಲ್ಕು, ಯಾವಾಗ? ಏಪ್ರಿಲ್ ಮೂವತ್ತು, ಏಪ್ರಿಲ್ ಮೂವತ್ತು ಐದು ಐವತ್ನಾಲ್ಕರಿಂದ ಹಿಡಿದು ಏಪ್ರಿಲ್ ಮೂವತ್ತು ಮಧ್ಯಾಹ್ನ ಹನ್ನೆರಡು ಇಪ್ಪತ್ನಾಲ್ಕರವರೆಗೆ ಪೂಜಾ ಮುಹೂರ್ತ ಇದೆ. ವಿಶೇಷ ಮಾಹಿತಿಗಳನ್ನ ಕೊಟ್ಟಿದ್ದೀನಿ ವೀಕ್ಷಕರೇ. ಅಕ್ಷಯ ತೃತೀಯ ಅಂದ್ರೇನು, ಅಕ್ಷಯ ತೃತೀಯ ಲಕ್ಷ್ಮೀ ಕತೆ ಇನ್ನೊಂದಿದೆ, ಅದನ್ನ ನಾಳೆ ಸಂಚಿಕೆಯಲ್ಲಿ ಹೇಳ್ತೀನಿ. ಆ ಕಥೆಯನ್ನ ಕೇಳಿದ ಮಾತ್ರಕ್ಕೆ, ಆ ಅಕ್ಷಯ ತೃತೀಯ ಲಕ್ಷ್ಮಿಗೆ ಸಂಬಂಧಪಟ್ಟಂತ ಕಥೆಯನ್ನ ಕೇಳಿದ ಮಾತ್ರಕ್ಕೆ ನಿಮ್ಮ ಜೀವನದಲ್ಲಿನ ಸಕಲ ಸಂಕಷ್ಟಗಳು ಕರಗಿ ಹೋಗುತ್ತೆ ಎನ್ನುವಂತಹ ನಂಬಿಕೆ. ವಿಶೇಷವಾಗಿ ಆ ಕಥೆಯನ್ನ ಕೇಳ್ತಾರೆ. ಅಕ್ಷಯ ತೃತೀಯ ಹಬ್ಬ ಬರುವುದಕ್ಕಿಂತ ಮುಂಚಿನ ದಿನಗಳಲ್ಲಿ ಆ ಕಥೆಯನ್ನು ಕೇಳಬೇಕು ಎನ್ನುವ ವಾಡಿಕೆ ಇದೆ. ಆ ಕಥೆಯನ್ನು ಕೂಡ ನಾಳೆ ಹೇಳ್ತೀನಿ ನಿಮಗೆ. ಆ ಕಥೆಯನ್ನ ಕೇಳಿ ನೋಡಿ. ಹದಿನೈದು ದಿವಸದಲ್ಲಿ ನಿಮ್ಮ ಜೀವನದಲ್ಲಿ ಒಳ್ಳೇದ್ ನಡೀಲಿಲ್ಲ ಅಂದ್ರೆ ಹೇಳಿ, ಒಳ್ಳೆ ಗುರುಗಳೇ ನೀವು ಹೇಳಿದಂತ ಅಕ್ಷಯ ತೃತೀಯ ಲಕ್ಷ್ಮಿಗೆ ಸಂಬಂಧಪಟ್ಟಂತ ಕಥೆಯನ್ನ ಸಮಾಧಾನವಾಗಿ ನಾವು ಐದು ಹತ್ತು ನಿಮಿಷ ಕೇಳಿಸ್ಕೊಂಡ್ವಿ, ನನ್ನ ಜೀವನದಲ್ಲಿ ಮದುವೆ ಸೆಟ್ ಆಯ್ತು, ನನಗೆ ಒಂದು ವಾಹನ ಕೊಳ್ಳುವಂತ ಯೋಗ ಬಂತು, ಸೈಟ್ ಕೊಂಡ್ಕೊಂಡೆ, ಮನೆ ಕೊಂಡ್ಕೊಂಡೆ, ಎಲ್ಲಾ ಒಳ್ಳೇದಾಯ್ತು ಅಂತ ಕಮೆಂಟ್ ಮಾಡಲೇಬೇಕು ಅಂತ ಶಕ್ತಿ ಆ ಕಥೆಯಲ್ಲಿದೆ. ನಾಳೆ ಸಂಜೆ ಹೇಳ್ತೀನಿ ನಿಮಗೆ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನೋಡಿ, ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬಹುದು. ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು ದಾರಿದೀಪ ಕಾರ್ಯಕ್ರಮದಲ್ಲಿ ಜೀತ್ ಮೀಡಿಯಾದಲ್ಲಿ ಪ್ರತಿದಿನ ಬರ್ತಾ ಇರ್ತೀನಿ. ಈ ಸಂಚಿಕೆಯನ್ನ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಶೇರ್ ಮಾಡಿ. ಎಲ್ಲರಿಗೂ ಅಕ್ಷಯ ತೃತೀಯ ಬಗ್ಗೆ ಗೊತ್ತಾಗ್ಲಿ, ಅಕ್ಷಯ ತೃತೀಯದ ಮಹತ್ವ ತಿಳಿಲಿ, ಆ ದಿನ ಏನೆಲ್ಲಾ ಘಟನಾವಳಿಗಳು ನಡೆದಿದೆ, ಶುಭ ನಡೆದಿದೆ ಅನ್ನೋದು ಗೊತ್ತಾಗ್ಲಿ, ಯಾವ ಕೆಲಸ ಮಾಡಬೇಕು, ಅವತ್ತಿನ ಶುಭ ಮುಹೂರ್ತ ಎಲ್ಲ ಹೇಳಿದ್ದೀನಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ತಪ್ಪದೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಲಿ ವೀಕ್ಷಕರೇ. ನಮಸ್ಕಾರ.